ಎಲ್ಲದಳಕಿ ಎಲ್ಲದಳ್ಳಿ ಆಕಿ ನಿನ್ನ ಮಗಳ ಅನ್ಸ್ಕೊಂಡ್ರಕಿ ಈ ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದು ನನ್ನನ್ನ ನಾಲ್ಕು ಮಂದಿ ಮುಂದೆ ತಲೆ ತಗ್ಸಂಗ್ ಮಾಡಿರಕ್ಕೆ ಎಲ್ಲದಳಕಿ ಕರ್ರಿಕಿನ. ಹಾ ಹಾ ಇರ್ಲಿ ಇರ್ಲಿ ತಡ್ಕ ಯಪ್ಪ, ನೀವ್ ಯಾರು ತಡಿಬೇಡ್ರಿ. ಆಕಿಗೆ ಇವತ್ತೈತಕಿಗೆ
ನಿಂತ್ಕೊಳ್ರಿ, ಎಲ್ಲಿಗ್ರಿ ಹೊಂಟಿರಿ? ಏನ್ ಮಾಡ್ಬೇಕಂತ ಮಾಡ್ರಿ ಹುಡ್ಗಿನ?
ಆಕಿ ರುಂಡಾನ ಚಂಡಾಡ್ಬಿಡ್ತೀನಿ. ಏ ಶಿವಣ್ಣ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಎದಕ್ ಹಂಗ ಆಡಕತ್ತಿದಿ? ಆಗಿದ್ದಾಗೈತಿ, ಹೋಗಿದ್ದೋಗೈತಿ ಬಿಡು. ಈಗ ಸಮಾಧಾನ ಮಾಡ್ಕೋ. ಅವ ಅದು ರಾಮಣ್ಣದನಲ್ಲವ ಎಮ್ ಎಲ್ ಎ, ಅವ್ರ ಮಗ ಅವ್ರ ಮಗ ಅಂತವ ಹೋಗಿ ಮಾತಾಡಕ್ ಬರ್ತಾ ಒಂದಿಟ್ಟು ಸುಮ್ ಸಮಾಧಾನದಿಂದ್ರು. ಈಗ ನೀ ಬರ್ಲಿ ಅಂತಾನ ಕಾಯಕತ್ತಿದ್ವಿ. ಯಪ್ಪ, ಕೇಳೋದು ಹೇಳೋದು ಎಲ್ಲ ಆಮೇಲೆ. ಏನು ಆಕಿಗೆ ನಾವೇನು ಮದ್ವಿ ಮಾಡ್ತಿದ್ದಿಲ್ಲ ನಾವು? ಆ ಮದ್ವಿ ಮಾಡಾದ್ಮ್ಯಾಗ ಇದನ್ನೆಲ್ಲ ಮಾಡ್ಕಂತ ಕಕ್ಕಿದ್ದಿಲ್ಲ ಆಕಿಗೆ. ಎಲ್ಲಾರು ಚಂದಾಗ ಹೌದವ್ವ ಅಂತಿದ್ರು. ಈಗ ಮದ್ವಿಗಿನ ಮುಂಚೆಕ್ ಬಸರಾಗಿ ನಮ್ ತಲಿ ಎಲ್ಲ ತಗ್ಸಂಗ್ ಮಾಡ್ಬಿಟ್ಲಲ್ಲಪ್ಪ ನಿನ್ನ ಮೊಮ್ಮಗಳು. ನಾನಂತೂ ಇರೋದಲ್ಲ, ನಾನಂತೂ ಇರೋದಿಲ್ಲ, ನನ್ನ ಅಪ್ಪಾಗಿ ನಾನ್ ಇರೋದಿಲ್ಲ, ನಾನ ಸಾಯಕೋಕಿ. ಏ ಏ ಶಿವಣ್ಣ, ಏ ಈಶನ್ ಕೂಡ, ಏ ಶಿವನ್, ಯಪ್ಪ ಈಶನ್ ಕೂಡ ಹೋಗಯಪ್ಪ, ಕರ್ಕೊಂಬೋಗವನ್ನ, ನಿಮ್ ತಮ್ಮನ್ ಕರ್ಕೊಂಬೋಗು. ಇವ ಏನಿವ ಬುದ್ಧಿ ಹತನಂದ್ರ ಸಾಯಕ್ ಹೊಂಟಾನಲ್ಲಿವ.
ಅಯ್ಯೋ ರೇ ರೇ
ನಡಿ ಕಾಕ ನಡಿ. ನೀನು ಸಣ್ಣ ಹುಡುಗ ಮಾಡ್ದಂಗ ಮಾಡಕತ್ತಿಯಲ್ಲ, ಆಕೆ ಅಂಕರು ಸಣ್ಣ ಹುಡುಗಾಗಿ ತಪ್ಪು ಮಾಡ್ಯಾಳ, ನೀನು ಸಣ್ಣ ಹುಡುಗಾಗಿ ತಪ್ಪು ಮಾಡ್ತೀಯನ? ನಡಿ. ಯಾಕ್ಲು ಆ ಆ ಹುಡುಗಿನ ಹೊಡೆಯೋದ್ ಬಡಿಯೋದ್ ಮಾಡೋದ್ರಿಂದಾಗ್ಲಿ ನೀನ್ ಸಾಯೋದ್ರಿಂದಾಗ್ಲಿ ಸಮಸ್ಯೆಗೆ ಏನ್ರ ಪರಿಹಾರ ಸಿಗುತ್ತಾಯಪ್ಪ ಶಿವನಗೌಡ ಹೇಳು.
ಅಲ್ಲಲ್ಲ, ಈಗ ನೀನು ಅಪ್ಪಂದು ತಲೆ ತಗ್ಸ ಕೆಲಸ ಮಾಡ್ಯಾಳ ಅಂತಂದ ನಿನ್ನ ಮಗಳು ನೀನು ಸಾಯ್ತೀನಂತ ಹೋದಲ್ಲ, ಮತ್ತೀಗ ನಾನು ನಿಮ್ಮಪ್ಪ ಏನ್ ಮಾಡ್ಬೇಕು? ನೀ ಮಾಡ್ರಿ ಕೆಲ್ಸಕ್ಕ.
ಯವ್ವ, ಏನ್ ಹೇಳಕತ್ತೀವಿ? ನಾನೇನು ನೀನು ಅಪ್ಪ ತಲೆ ತಗ್ಸ ಅಂತ ಕೆಲಸ ಮಾಡಿಂಬೆ ನಾನು? ಆ
ಯಾಕಪ್ಪ ನಿನಗೆ ಗೊತ್ತಿಲ್ಲ ನೀನೇನು ಮಣ್ಣು ತಿನ್ನೋ ಕೆಲಸ ಮಾಡಿ ಅಂತಂದ? ನಿಂದ ಚಾಳಿ ಬಂದೈತ್ಲ ಅಕ್ಕಿಗೆ, ನಿನ್ ಚಾಳಿನ ಬಂದೈತ ಅಕ್ಕಿಗೆ.
ಯವ್ವ, ಸಮಾಧಾನ ಮಾಡ್ಕೋಬೇ ಒಂದಿಟ್ಟು, ಕೈ ಬಿಡು ಓಲಿ.
ಯಾಕ್ರಿ ಯಾಕ್ರಿ ಮಾವರ, ಯಾಕೆ ಸುಮ್ನಾಬ ಕೇಳ್ರಿ? ಗೊತ್ತಾಗ್ಲ್ರಿ ಮಾವರ, ಇವ್ರು ಏನ್ ಮಾಡ್ಯಾರ ಅದ ಕೆಲ್ಸನ ಮಗಳು ಮಾಡ್ಯಾಳ ಅನ್ನೋದು ಅವ್ರಿಗೂ ಗೊತ್ತಾಗ್ಲಿ.
ಯವ್ವ ಅನ್ಸವ್ವ, ಮನಿನ ರಣರಂಗ ಮಾಡ್ಬೇಡವ್ವ, ಒಂದಿಟ್ಟು ಸುಮ್ನಿರು.
ಇಲ್ರಿ ಮಾವರ್, ನಾ ಸುಮ್ನಿರೋದಿಲ್ರಿ. ಕೇಳ್ರಿ ನಿಮ್ ತಮ್ಮನ್ನ ಕೇಳ್ರಿ. ಮಗಳು ಮದ್ವೆಗಿನ ಮುಂಚೆಕ ಬಸರಾಗ್ಯಾಳ, ಇವರು ಮದುವೆ ಆದ್ರೂನು ಬ್ಯಾರೆ ಹುಡುಗಿ ಜೊತೆಗೆ, ಅದು ತಮ್ಮ ಮಗಳು ವಯಸ್ಸಿರೋ ಹುಡುಗಿ ಜೊತೆಗೆ ಮದುವೆ ಆಗಿ ಒಂದ್ ಮಗು ಮಾಡ್ಕೊಂಡ್ರಂತಂದು ಯಾರ ಹೇಳ್ರಿ ಇವ್ರಿಗೆ. ಎರಡು ಒಂದಲ್ಲ ಅಪರಾಧ. ಆಕೆ ಹಂಗ ಮಾಡ್ಯಾಣ, ಅವ್ರಪ್ಪ ಹಿಂಗ್ ಮಾಡ್ಯಾನ.
ಅನ್ಸೂಯ,
ಯಾಕೆ ಕೂಗ್ತೀರಿ? ಯಾಕ್ರಿ ಕೂಗ್ತೀರಿ? ನಿಮ್ದೆಲ್ಲ ನಿಮ್ದೆಲ್ಲ ಬಂಡವಾಳ ಬಯಲಾಯ್ತಂತೇಳಿ ಕೂಗಿ ಕಿರ್ಚಿ ನನ್ನ ಬಾಯಿ ಮುಚ್ಚಿಸ್ಬೇಕಂತ ಮಾಡೀರಾ? ಬುಡ್ಲ ಬಾಯಿ, ನೀನ್ ಏನ್ ಕೇಳಕತ್ತಳಿಲ್ಲ, ಬಿಡು ಬಾಯಿ. ಏನು ಅಕ್ಕಿ ಮ್ಯಾಗ ಮತ್ತೆ ರೋಪ್ ಹಾಕ್ತೀಯನ ನೀನು ಚಂಡಾಳ?
ಯವ್ವ, ನನಗ್ ಗೊತ್ತೈತಿ, ನನ್ನ ಮನಸಾಕ್ಷಿ ಗೊತ್ತೈತಿ ನಾನು ಏನಂತೇಳಿ. ನಾನಂತ್ರು ಯಾ ಸಣ್ಣ ಹುಡುಗಿನೂ ಮದುವೆ ಆಗಿಲ್ಲ, ನನಗೆ ಯಾವ ಮಕ್ಕಳು ಇಲ್ಲ. ನನ್ನ ಹೆಂಡತಿ ಆಣೆಗೂ ನನ್ನ ಮಕ್ಕಳ ಆಣೆಗೂ ಅದು ಖರೆ. ನೀವ್ ಯಾರ ನಂಬ್ರಿ ಇಲ್ಲ ಬಿಡ್ರಿ, ನನಗಂಕರು ಅದು ಗೊತ್ತಿಲ್ಲ. ನಂದಂತ್ರು ಮದುವೆ ಒಂದ ಆಗಿರೋದು. ನನಗ ಅನ್ಸೂಯನ ನನ್ನ ಹೆಂಡತಿ, ನನಗ್ ಮಕ್ಳಂತಿರವು ಅವು ಎರಡ. ನನಗಂಕರು ಬ್ಯಾರೆ ಯಾವ ಮಕ್ಕಳು ಇಲ್ಲ, ನಾ ಯಾರನ್ನೂ ಮದ್ವಿನೂ ಆಗಿಲ್ಲ. ಇದು ದೇವ್ರಾಣೆಗೂ ಸ ಈ ದೇವ್ರಾಣೆ ಮಾಡಿ ಹೇಳಕತ್ತೀನಿ ಅವ್ವ, ನಿನ್ನ ಆಣೆಗೂ ಖರೆ, ನೀನಾರ ನಂಬು. ಕಾಕ, ಸುಳ್ಳು ಹೇಳ್ಬೇಡ್ರಿ ಕಾಕ, ನಾನ ನೋಡಿನೆಲ್ಲ, ನನ್ನ ಕಣ್ಣಾರೆ ನೋಡೀನಿ.
ಅಲ್ಲ ಯಪ್ಪ ಶಿವಣ್ಣ, ನಾವು ನೋಡಿವಪ್ಪ, ಆ ಹುಡುಗಿ ಬಂದು ನಿನ್ ಕೈ ಹಿಡ್ಕೊಂಡು ಅಪ್ಪ ಅಂತಂದ ಅಂದಿದ್ದ ನಾವು ನೋಡಿವಿ ಸಂತ್ಯಾಗ. ಏನ ಈಗ ಮತ್ ನೀನು ಅತ್ತಿಯರ ಮೇಲೆ ಆಣೆ ಇಟ್ಟು ನಿನ್ನ ಮಕ್ಕಳ ಮೇಲೆ ಆಣೆ ಇಡ್ತಿಲ್ಲಪ್ಪ. ನೀ ಮಾಡ್ರಿ ತಪ್ಪನ್ನ ಮುಚ್ಚ ಹಾಕಕ ಕರೆನ ಹಿಂಗ್ ಮಕ್ಕಳ ಮೇಲೆ ಅವನ್ ಮೇಲೆ ಆಣೆ ಇಡಬೇಡಪ್ಪ ನೀನ. ನೀ ಮಾಡಿ ಆ ತಪ್ಪು ನಿನ್ ಕೈಲಿ ಒಪ್ಕೊಳಕಾದ್ರೆ ಒಪ್ಕ, ಇಲ್ಲ ಅಂದ್ರ ಬಿಟ್ಟು ಬಿಡು. ಹಿಂಗ ಸುಮ್ನೆ ನೀನು ಆಣೆ ಪಾಣೆ ಇಡಕ್ ಹೋಗ್ಬೇಡ ನೋಡಪ್ಪ.
ಅದಕ್ಕೆ ಮಾ ನನ್ನ ನಂಬ್ರಿ, ನಾ ಖರೆ ಹೇಳಕತ್ತೀನ್ರಿ. ನನ್ಗೆ ಯಾವ್ದು ಇನ್ನೊಂದ್ ಮದ್ವಿ ನಾ ಮಾಡ್ಕೊಂಡಿಲ್ಲ. ನನಗ ನನಗೆ ಎರಡು ಮಕ್ಳು ಬಿಟ್ಟು ನಂಗೆ ಬೇರೆ ಯಾವ ಮಕ್ಳು ಇಲ್ರಿ, ನಂಬ್ರಿ. ನಾನು ಮನಿ ಸಂಬಂಧ, ಮನಿ ಮರ್ಯಾದೆ ಸಂಬಂಧ ನಾನು ಒಂದ್ ಕೆಲಸ ಮಾಡೀನಿ. ಆದ್ರ ನಾ ಇನ್ನೊಂದ್ ಮದ್ವೆ ಆಗಿ ನಾನು ನನ್ನ ಅನ್ಸೂಯಾಗ ನಾ ಮೋಸ ಮಾಡಿಲ್ರಿ. ಅದಕ್ಕೆ ಮಾ, ನಾ ಮೋಸ ಮಾಡಿಲ್ಲ.
ರೀ ಅಂಗೈ ಉಂಡಿಗೆ ಕನ್ನಡಿ ಬೇಕೇನ್ರಿ? ನೀವ್ ನನಗ್ ಮೋಸ ಮಾಡೀರ ಅಂತ ನಾನು ಅಳ್ಳ, ನನ್ನ ಮಗಳು ನನಗ್ ಮೋಸ ಮಾಡ್ಯಾಳ ಅಂತ ಅಳ್ಳ ನಾನು. ಹೇಳ್ರಿ, ಮಾಡಿರೋ ಮೋಸನ ಮುಚ್ಕೊಳಕ ಮತ್ತ ಆಣೆ ಪ್ರಮಾಣ ಬೇರೆ ಮಾಡ್ತಿರಲ್ರಿ. ಹೇಳ್ರಿ ಹೇಳ್ರಿ, ನನ್ನ ಅನ್ಸೂಯ ಅಂತಿರಲ್ಲ. ನಾನು ನಿಮ್ಮನ್ನ ಹಂಗ ಪ್ರೀತಿ ಮಾಡ್ತಿದ್ನಲ್ರಿ. ನಾನೆಂದು ನಿಮಗ್ ಮೋಸ ಮಾಡ್ಬೇಕನ್ನ ಯೋಚನೆ ಮಾಡಿಲ್ಲ. ನೀವ್ ಯಾಕ್ರಿ ನನಗ್ ಮೋಸ ಮಾಡ್ಬೇಕಂತೇಳಿ ಯೋಚನೆ ಮಾಡಿದ್ರಿ? ಯಾಕೆ?
ಅಯ್ಯೋ ಅನ್ಸೂಯ, ನಿನಗೆ ಆಮೇಲೆ ಹೇಳ್ತೀನಿ, ನಾನು ನಿನಗೆ ಹೇಳ್ತೀನಿ. ನಾನು ನಿಜವಾಗ್ಲೂ ನಿಂಗೆ ಮನ್ ಮೋಸ ಮಾಡಿಲ್ಲ, ನಾ ಮೋಸ ಮಾಡಿಲ್ಲ. ನನಗೆ ಇನ್ನೊಂದ್ ಮದ್ವೆ ಆಗಿಲ್ಲ ಅನ್ಸೂಯ, ನಂಬು.
ಯಾವ್ದನ್ ನಂಬ್ಲಿ ಹೇಳ್ರಿ, ಯಾವ್ದನ್ ನಂಬ್ಲಿ? ಹೆಂಗ್ ನಂಬ್ಲಿರಿ, ಹೆಂಗ್ ನಂಬ್ಲಿರಿ, ಹೆಂಗ್ ನಂಬ್ಲಿ ಹೇಳ್ರಿ ನೀವ? ಅಪ್ಪ ಅಪ್ಪ,
ನೀ ನನ್ನ ಅಪ್ಪಂತ ಕರಿಬೇಡ, ನೀನು ನೀ ನನ್ನ ಅಪ್ಪಂತ ಕರಿಬೇಡ. ನಿನಗೊಂದಿಟ್ಟು ತಡ್ಕಣಕ್ಕಾಗ್ಲಿಲ್ಲ ನಿನಗ. ಹಾ, ಎದಕ್ ಕಳ್ಸಿದ್ವಿ ನಾವು ನಿನ್ನ? ಓದಿ ಬರೀಲಿ, ಹಳ್ಳ್ಯಾಗ ಯಾ ಹೆಣ್ಮಕ್ಳು ಚಂದಾಗ ಓದ್ಸೋದಿಲ್ಲ, ಎದಕ್ ಬೇಕು ನಮಗಂತಂದಂತಾರ. ನಮ್ಮನ್ ನೋಡಿ ಗೌಡ್ರ ಮಂತನ ನೋಡಿ ನಾಲ್ಕು ಮಂದಿ ಕಲೀಲಿ ಅಂತಂದ್ ನಿನ್ನನ್ನು ಅಲ್ಲಿವರೆಗೂ ಕಳ್ಸಿದ್ವಲ್ಲವ. ನಿಮ್ಮೆಲ್ಲ ನಂಬಿಕೆ ಇಟ್ಟು ತಾಯಿ, ಏನ್ ಮಾಡಿದ್ ನೀನು? ಏನ್ ಮಾಡಿದ್ ನೀನು?
ಅಮ್ಮ ನೋಡಿ ಅಪ್ಪ, ಹೊಡೆದ್ ಸಾಯಿಸ್ಬಿಡಪ್ಪ. ನನಗೂ ಏನ್ ಬದುಕ್ಬೇಕಂತ ಆಸೆ ಇಲ್ಲಪ್ಪ, ನನಗೆ ಆಸೆ ಇಲ್ಲ. ನಾನು ತಪ್ಪು ಮಾಡಿರೋದ್ ನಿಜ ಐತಪ್ಪ, ನಿಜ ಐತಿ.
ಏ ಸರ್ಕೋ, ಹಿಂದಕ್ಕೆ ಸರ್ಕೊಂಬಾ ನೀನು. ನಿನಗ ಆ ಹುಡುಗಿ ಮೇಲೆ ಕೈ ಮಾಡೋ ಏನ್ ಅಧಿಕಾರನೂ ಇಲ್ಲ. ನೀ ಮಾಡಿರೋದನ್ನ ಶಗಣಿ ತಿನ್ನೋ ಕೆಲ್ಸ, ಮತ್ತ ಆ ಹುಡುಗಿ ಮೇಲೆ ಕೈ ಮಾಡ್ತೀಯ? ಹಿಂದಕ್ ಬಾ ಅಣ್ಣ.
ಅಣ್ಣ, ಇದು ನಂದು ನನ್ನ ಮಗಳ ವಿಚಾರ, ನಾವೇನಾರ ಬಗೆಹರಿಸ್ಕತೀವಿ. ನಿನ್ ಸುದ್ದಿಗೆ ನಾ ಬಂದಿನಾ? ನಿನ್ ಸುದ್ದಿಗೆ ನಾ ಬಂದಿನ ಅಣ್ಣ? ಏಯ್, ಯಾಕೋ ಯಾಕ ನನಗ ರೂಪಾಕಂಗಾದೆಲ್ಲ ಅಣ್ಣ ತಮ್ಮ ಅನ್ನೋದೈತೆ ಎಲ್ಲಿನ ಕಬ್ರ? ಅಣ್ಣ, ನನಗ್ ಮೊದ್ಲ ತಾಳ್ಮೆ ಇಲ್ಲ, ಇಲ್ಲಿ ನನ್ನ ಮಗಳ ಜೀವನ ಹಾಳಾಕತೈತಿ. ನನ್ನನ್ನ ಕೆರಳಿಸ್ಬೇಡ, ನನ್ನ ನಾಲ್ಗಿ ಸರಿ ಇಲ್ಲ, ನನ್ನನ್ನು ತಡುಬೇಡ, ಬಿಟ್ಬಿಡಣ ನನ್ನ. ನೀನು ನೀವು ಹೋಗಣ್ಣ, ನೀನು ನೀವು ಹೋಗು.
ಏನ್ಲಾ ಆ ಏನ ಬುದ್ಧಿ ಹೇಳಕ್ ಬಂದಿ ನಿಮ್ಮ ಅಣ್ಣಗನ್ನ ರೋಪ್ ಹಾಕ್ತೇನ್ ನೀನ್? ಆ ಏಟ್ರ ಐತ ನಿನಗ ಜಬರ್ದಸ್ತ್ ಸತ್ಗ ಮಾಡ್ತೀಯಲ್ ನೀನ? ನೋಡ, ನೀನ್ ಮೊದ್ಲು ಸುದ್ದದಿಯಾ? ನೀ ಸುದ್ದಿದ್ರ ನಿನ್ನ ಮಗಳು ಹೊಡೆಯೋದು ಬಡಿಯೋದು ಮಾಡ. ಮೊದ್ಲ ನೀನ ಸುದ್ದಿಲ್ಲ, ನೀನು ನನ್ ಸೊಸಿಗೆ ಮೋಸ ಮಾಡಿ, ನೀನು ನನ್ನ ಮಗಾಗಿ ನನ್ ಸೊಸಿಗೆ ಮೋಸ ಮಾಡಿ ಅಂತ ಹೇಳಕ್ ನನಗ್ ನಾಚಿಕಾಗತ್ಲಾ? ನನಗ್ ನಾಚಿಕಾಗತ್ತ? ಏನ್ ಮಾಡ್ಬೇಕಪ್ಪ, ಏನ್ ಮಾಡ್ಬೇಕು? ನನ್ ಸೊಸಿ ನನ್ನ ಮೊಮ್ಮಕ್ಕಳ ಮಕ ನೋಡಿನೂ ನಾನು ಇನ್ನ ನಿನ್ ನಿಂತ್ಕೊಂಡ್ ನಿನ್ ಜೊತೆಗೆ ನಾ ಮಾತಾಡಕತ್ತೀನ್ಲಾ ಶಿವಣ್ಣ?
ಯವ್ವ, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನ ನಂಬು. ನಾನೆಲ್ಲ ನಿನಗೆ ಆಮೇಲೆ ಹೇಳ್ತೀನಿ, ನನ್ನನ್ನು ನಂಬ್ರಿ. ಇಂಥವೆಲ್ಲ ಮಾತಾಡ್ಬೇಡ ನೀನು ಶಿವಣ್ಣ. ನಿನ್ ತಪ್ಪು ಮುಚ್ಚಾಕಕ್ ನೀನು ಏನು ದಾರಿ ಬ್ಯಾರೆ ದಾರಿ ಹುಡುಕ್ಬೇಡ, ಬ್ಯಾರ್ಯಾರ ಮೇಲೆ ಹಾಕ್ಬೇಡ. ನೀನು ನನಗ್ ಬುದ್ಧಿ ಹೇಳಕ್ ಬರಬೇಡ ಬಸಣ್ಣ. ನೀನ್ ಬುದ್ಧಿ ನಿನ್ ಕೈಲಿ ಬುದ್ಧಿ ಹೇಳಿಸ್ಕೊಳಂತ ತಪ್ಪು ಕೆಲಸ ನಾನು ನೀನು ಮಾಡಿಲ್ಲ ಬಸಣ್ಣ, ನೀ ಹೇಳ್ಬೇಡ.
ಯಾಕೋ ಶಿವಣ್ಣ, ಆ ಅಣ್ಣಗನ ಹಂಗೆಲ್ಲ ಮಾತಾಡಕತ್ತಿಲ್ಲ ನೀನು?
ಅಣ್ಣ, ನಿನ್ ಕೈ ಮುಗಿತೀನಿ ಅಣ್ಣ, ನನ್ನ ಮಗಳು ತಪ್ಪು ಮಾಡ್ಯಾಳು, ಅದನ್ನ ಏನ್ರ ದಾರಿಗೆ ಹಚ್ಚುನು ಆಕಿಗೆ.
ಆಕಿ ತಪ್ಪು ಮಾಡ್ಯಾಳ, ನೀನು ತಪ್ಪು ಮಾಡಿ ಎಲ್ಲ ಒಪ್ಕೋ. ಅದು ಯಾರು, ಯಾಕ ನಮ್ಮ ಅನ್ಸ ಅನ್ಸವಂಗ ನೀನು ಮೋಸ ಮಾಡಿದೆ ಅದನ್ನ ಹೇಳು.
ಅಣ್ಣ, ನಿನ್ ಕಾಲಿಗೆರ ಬೀಳನಪ್ಪ ನಾನು, ನಿನ್ ಕಾಲಿಗೆ ಬೀಳ ನಾನು. ಇಲ್ಲೋ, ನಾ ಮೋಸ ಮಾಡಿಲ್ಲೋ ನಾನು ನನ್ನ ಅನ್ಸವ್ಗ, ನಾನ್ ಯಾಕೆ ಮಾಡ್ಲಿ? ಈಗ ನನ್ನ ಮಗಳು ಬಾಳೆ ಸುದ್ದಿ ಮಾಡಂ ಬರ್ರಿಯಪ್ಪ, ಆಮೇಲೆ ನಂದು ವಿಚಾರ ಮಾಡುನಂತ. ನಾ ತಪ್ಪ ಮಾಡಿಲ್ಲ, ನಂದು ಬಿಟ್ಬಿಡ್ರಿ. ನಾನಿನ್ನೂ ತಪ್ಪಾಗಿರೋದನ್ನ ಸರಿ ಮಾಡಕತ್ತೀನಣ್ಣ, ನಾ ಸರಿ ಮಾಡಕತ್ತೀನಿ. ನೀನರ ನಂಬಿ ಸಣ್ಣ, ನನ್ನ ನಂಬು. ಹೇಳಲೆ, ಯಾವ ನಿಂದು ಹೋಗಿದ್ದೆ ನೀನು?
ನೋಡಪ್ಪ ಕೇಳು, ಯಾವ ನಿಂದೋಗಿದ್ದಿ ಏನು ಯಾಕ ಕೇಳು. ಹೊಡೆಯೋದು ಬಡಿಯೋದು ಮಾಡ್ಬೇಡ, ವಯಸ್ಸಿಗೆ ಬಂದಿರೋ ಹುಡುಗಿದು. ಆಮೇಲೆ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಮಾಡ್ಕೆಂತಂದ್ರ ಅಯ್ಯ ಅಂದ್ರು ಬರುದಿಲ್ಲ, ಅಪ್ಪಂದ್ರು ಬರುದಿಲ್ಲ. ಶಿವಣ್ಣ, ತಾಳ್ಮೆಯಿಂದ ಮಾತಾಡು. ಅಪ್ಪ, ನಾ ತಪ್ಪು ಮಾಡ್ಬಿಟ್ಟಿನಪ್ಪ, ನನ್ನ ಕುತ್ತಿಗೆ ಹೆಚ್ಚಿಗೆ ಸಾಯಿಸ್ಬಿಡಪ್ಪ, ನಾನು ಈ ಮನ್ಯಾಗ ಇರಕ್ಕ ಲಾಯಕ್ಕಲ್ಲಪ್ಪ. ನಿಮ್ಮ ಎಲ್ಲರೂ ತಲೆ ತಗ್ಸಂತ ಕೆಲಸ ಮಾಡಿನಿ ನಾನು, ನನ್ನ ಸಾಯಿಸ್ಬಿಡಪ್ಪ, ನನ್ನಂತ ಪಾಪಿ ಬದುಕಿರ್ಬಾರ್ದು. ಎಲ್ಲ ಕನಸು ನಮ್ಮವ್ವ ನನ್ ಮೇಲೆ ಕಂಡಿದ್ಲು, ಕ್ಷಣಾರ್ಧದೊಳಗಡೆ ಚೂರ್ ಚೂರ್ ಮಾಡ್ಬಿಟ್ಟನು. ನನ್ನಂತ ಪಾಪಿ ಬದುಕಿರ್ಬಾರ್ದಪ್ಪ.
ಶಿವಣ್ಣ, ನೀ ಹೋಗು, ನಾನೆಲ್ಲ ಆಕಿ ಜೊತೆ ಮಾತಾಡಿ ಅದು ಏನಂತ ಕೇಳ್ತೀನಿ. ಇಲ್ಲಪ್ಪ, ಈ ಹೇಳಲಿಕ್ಕೆ ಈಕಿಗೆ ಏನ್ ಕಡಿಮೆ ಮಾಡಿದ್ವಿ ನಾವು? ಯಾರ ಪ್ರೀತಿ ಕಮ್ಮಿ ಮಾಡಿದ್ರು ನಿನಗ? ಹಾ, ನಿನಗ ಮತ್ ನನ್ನ ಬಾಯಿಗೆ ನಿನಗ ನಾವು ಮದುವೆ ಮಾಡ್ತಿದ್ವಿಲ್ಲ ನೋಡಪ್ಪ. ಈ ವಯಸ್ಸಿನಾಗ ಅಕ್ಕಿರ್ತಾವು, ಆಕಿ ತಪ್ಪು ಮಾಡಬಾರ್ದಾಗಿತ್ತು, ಆಕಿ ಆಕಿ ಬುದ್ಧಿನ ಆಕಿ ಕೈಯಾಗ ಇಟ್ಕೋಬೇಕಾಗಿತ್ತು, ಮಾಡ್ಯಾಳ ಶಿವಣ್ಣ. ಈ ವಯಸ್ಸಿನಾಗ ತಪ್ಪಕ್ಕಾವು, ಆದ್ರೆ ನಿನ್ನಂಗ ಆಕಿ ಎರಡು ಮಕ್ಕಳಾದ್ಮೇಲೆ ತಪ್ಪು ಮಾಡಿಲ್ಲಪ್ಪ ಶಿವಣ್ಣ. ಆಕಿ ನೀನೇನು ಅನ್ಬೇಡ. ಅಯ್ಯೋ ಅಪ್ಪ, ಆಯ್ತಪ್ಪ, ನಾ ತಪ್ಪು ಮಾಡೀನತ, ನಾ ತಪ್ಪು ಮಾಡೀನಿ, ಆಯ್ತು, ನನ್ ಬಿಟ್ಬಿಡ್ರಿ, ನಂದು ಆಗೈತಿ ಹೋಗೈತಿ, ನನ್ ಬಿಡ್ರಿ. ಈಕಿ ಜೀವನ ಸರಿ ಮಾಡೋಣಪ್ಪ. ಅವ ಯಾರು ಏನು, ನಡ್ರಿ ಹೋಗೋಣ ಮೊದ್ಲು. ಹ್ಞೂ ಕಾಕ, ಈಗ ಹೋಗೋಣ ನಡ್ರಿ. ಈಗ ಮೊದ್ಲು ಅವಿ ಜೀವನ ಸರಿ ಮಾಡೋಣ ಪ್ರೇಮಕ್ಕಂದ, ಆಮೇಲೆ ಬೇರೆ ಏನ್ರಿ ಮಾತ್ ಮಾತಾಡೋಣಂತ. ಯಪ್ಪ, ಈಗ ಮತ್ತ ಹೆಂಗ ಅವನು ಕರ್ಕೊಂಡು ಹೋಗೋಣ, ಅಮ್ಮನ್ನು ಕರ್ಕೊಂಡು ಹೋಗೋಣ, ಏನ್ ಬರೀ ನಾವಷ್ಟೇ ಗಂಡ್ಮಕ್ಳಷ್ಟೇ ಹೋಗೋಣ?
ಏ ನಾ ಬರ್ತೀನಿ, ನಾನು ನಿಮ್ಮ ಅಜ್ಜ ಇವ್ರ ಮೂರು ಮಂದಿ ಬರ್ಲಿ, ಈಕಿನೂ ಕರ್ಕೊಂಡು ನಡಿ, ನೀನು ಬಾಲ ರವಿ, ನಡಿ ಹೋಗೋಣ ನಡ್ರಿ.
ನಡಿ, ತೋರ್ಸ್ ನಡಿ, ಅವ ಯಾವ ಸುಳೆ ಮಗ ಅನ್ನೋದ್ ನಾನು ನೋಡ್ತೀನಿ ನಡಿ.
ನಾನು ಬರ್ತೀನಿ ಅತ್ತಿಯರ, ನಾನು ಬರ್ತೀನ್ರಿ. ನೀ ಬೇಡವಾ, ನೀ ಬೇಡ, ನೀ ಇಲ್ಲೇ ಇರು, ನಾವ್ ಅದೇನ್ ಮಾತಾಡ್ಕೊಂಡು ಬರ್ತೀವಿ, ಮುಂದೆ ಏನ್ ಮಾಡ್ಬೇಕನ್ನ ನೋಡಕ್ ಬರ್ತಾ, ನೀ ಇಲ್ಲೇ ಇರು. ಅಲ್ಲ ಯಜಮಾನ, ನಾವು ಮನಿ ಮನಿಯಾರ ಹೋದ್ರ ಬಗೆ ಹರಿಯೋದಲ್ಲದು, ಅವ್ರು ಬಾಯಿ ಬಂದಂಗ ಮಾತಾಡ್ತಾರ, ನಮ್ದ ಹುಡುಗಿದ ತಪ್ಪಂತಾರ. ಅದಕ್ ನಾ ಏನಂತೀನಂದ್ರ, ಈಗ ನಾಲ್ಕು ಮಂದಿ ಏನ ಪಂಚರದಾರಲ್ಲ ನಿಮ್ಮನ್ ಬಿಟ್ಟು ಕರೀರಿ ಅವ್ರನ್ನ, ಕರ್ಕೊಂಡು ಹೋಗುನು.
ಹ್ಮ್, ನೀ ಹೇಳೋದು ಕರೆ ಐತಿ, ಅಷ್ಟ ಮಾಡೋಂತರಿ. ಇವನ ಈಶಣ್ಣ ಅಪ್ಪ ಹೋಗು, ಅವ್ರನ್ನ ಕರ್ಕೊಂಡ್ ಹೋಗಪ್ಪ, ರಾಮನಗೌಡ್ರನ್ನ ಭೀಮನಗೌಡ್ರನ್ನ. ಏಸ್ ಮಂದಿ ಅದಾರ ನೋಡು, ನಾಲ್ಕು ಮಂದಿ ಪಂಚರು ಕರ್ಕೊಂಡು ಇನ್ನೊಂದು ನಾಲ್ಕು ಮಂದಿನ ಕೂಡ್ಸ್ಕೊಂಡ ಕರ್ಕೊಂಬ. ಬ್ಯಾಡಪ್ಪ, ಊರು ಊರಾಗೆಲ್ಲ ನಮ್ಮ ಮರ್ಯಾದೆ ಹೋಗುತ್ತಾ, ಗೌಡ್ರಿಗೆಲ್ಲ ಗೊತ್ತಾದ್ರ ಬ್ಯಾಡ. ಮೊದ್ಲು ನಾವು ಹೋಗಿ ನಾವ್ ನಾವ ಮಾತಾಡೋನು, ಅವ್ರು ಏನಾರ ಉಲ್ಟಾ ಸೀದಾ ಮಾತಾಡಿದ್ರಂದ್ರ ಕರ್ಕೊಂಬರ್ತೀವಿ ಅಂತ ಹೇಳನಂತ ಅವಾಗ. ಮೊದ್ಲ ಬ್ಯಾಡಪ್ಪ, ಅದು ನಾವ್ ನಾವ ಮಾತಾಡಿ ಬಗೆಹರಿತು ಅಂದ್ರ ಚಲೋ ಅಲ್ಲ. ಈಗ ನಾವ್ ಚಂದಾಗ ಹೋಗಿ ಮಾತಾಡಿ ಬರುನು. ಈಗ ಮತ್ತ ಆಗೈತಿ ಈಗ ವಯಸ್ಸಿನ ತಪ್ಪು ಮಾಡ್ಯಾರ ಅಂತಂದ್ ಹೇಳಿ ಬರುನಂತ.
ಹೌದ್ರಿ ಮಾವರ, ಇವ್ರು ಹೇಳೋದು ಕರೆ ಐತ್ರಿ. ಮತ್ತ ಮೊಮ್ಮಕ್ಳೆ ನಾವ ಊರ್ಗಿರೋರ್ನೆಲ್ಲ ಕರ್ಕೊಂಡು ಹೋದ್ರ ನಮ್ದ ಮರ್ಯಾದೆ ಹೋಗುತ್ ನೋಡ್ರಿ ಊರಾಗೆಲ್ಲ, ಹಿಂಗನ ಹಿಂಗ ಗೌಡ್ರ ಮೊಮ್ಮಗಳು ಹಿಂಗ್ ಮಾಡದ್ಲ ಅಂತಂದು ನಮ್ದ ಮರ್ಯಾದೆ ಹೋಗದ್ರಿ.
ಹ್ಮ್ ಹೌದವ್ವ, ಕರೆ ಐತಿ. ಹಂಗಂದ್ರ ಒಂದ್ ಕೆಲಸ ಮಾಡ್ರಿ, ಆ, ನೀನು ಬ್ಯಾಡ ಮುದುಕಿ, ನೀನಿಲ್ಲೇ ಇರು, ಆ, ನಾವ ಹೋಕಿವಿ, ಅವನ್ ರವಿನ ಕರ್ಕೊಂಡು ಹೋಕಿವಿ. ಯಾಕಂದ್ರ ರವಿ ನೋಡ್ಯಾನ ಅದು ಯಾ ಯಾರ ಮನಿ ಏನಂತಂದು, ಈಕಿನೂ ಕರ್ಕೊಂಡು ಹೋಕಿವಿ. ಮತ್ತೆ ಏನ್ ಮಾಡ್ಬೇಕು?
ಹ್ಮ್ ಆತ್ ತೋರಿ, ನೀವು ಏನು ಯಾರು ಸಿಟ್ಟಿಗೆ ಹೇಳ್ಬೇಡ್ರಿ, ಹೋರಿ ಮೆಲ್ಕ ಹೋಗಿ ಮಾತಾಡಿ ಏನನ್ನೋದು ಮಾತಾಡ್ಕೊಂಡು ಬರ್ರಿ. ಏನ್ ಮಾಡಕ್ಕಾಗತ್ತೀಗ? ಹ್ಞೂ ಮಾವರ, ಅಷ್ಟ ಮಾಡ್ರಿ, ನೀವು ಹೋಯ್ ಬರ್ರಿ, ನಾವಿಲ್ಲಿ ಮನೆ ಹತ್ರ ಇರ್ತೀವಲ್ಲ.
ನಡಿಯೋ ನಡಿ, ಮಾನ್ಗೇಡಿ ತೋರ್ಸ್ ನಡಿ ಅವನ್ನ. ನೀನು ಏನು ತ್ರಾಸ ಮಾಡ್ಕೋಬೇಡವ ಅನ್ಸವ, ನಾವೊಂದ್ ಏನಾರ ವ್ಯವಸ್ಥೆ ಮಾಡ್ತೀವಿ, ಸಮಾಧಾನ ಮಾಡ್ಕೊ. ಏ ರವಿ ಬಾ, ಇದನ್ನ ತೆಗೆದ್ಬಿಡು ಬಾ, ನಮ್ದು ಜೀಪ್ ಐತಲ್ಲ, ಜೀಪ್ ತೆಗಿ ಬಾ. ಹ್ಞೂ ಅಪ್ಪ.
ಆ ಶಾರು, ಯವ್ವ, ನಾ ಮತ್ತೆ ಹೋಗಿ ಬರ್ತೀನಿ ಬೇ.
ಹೂನಪ್ಪ, ಅವಂಗೊಂದಿಟ್ಟು ಶಿವಣ್ಣಗ ತಾಳ್ಮೆ ಕಮ್ಮಿ, ಒಂದಿಟ್ಟು ನೀವರ ತಾಳ್ಮೆಯಿಂದ ಮಾತಾಡ್ರಿ. ಆ ಹೋಗ್ಬೋರ್. ಹ್ಮ್ ಬಾರ್ವ, ಹೋಗ್ಯಾರಲ್ಲ, ಎಲ್ಲ ಸರಿ ಹೋತತಿ. ಬಾ, ನಿನ್ನಿಂದ ಏನು ಊಟ ಮಾಡಿಲ್ಲವ ಅನ್ಸವ, ಬಾ ಒಂದಿಟ್ಟೇನ್ರ ತಿನ್ ಬಾ. ಶರವ ಹೋಗಯ್ಯವ, ಒಂದ್ ತುತ್ತೇನ್ರ ಹಾಕ್ಯಂಬಂದ್ ಕುಡಿ ಈಕಿಗೆ.